ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಾನು ಆಶಾ ಇವತ್ತು ನಾನು ನಿಮಗೆ ಈ ಥರ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನನ್ನ ಯಾವುದೇ ಹಾಕಿರೋ ವಿಡಿಯೋಸ್ನ ನೀವು ಫಸ್ಟ್ ನೋಡ್ಬೋದು ನೋಡಿ ಈ ಸೀರೆ ಇಷ್ಟು ಕಲರ್ಸ್ ಇದೆ ಇದರಲ್ಲಿ ಕ್ರೀಮ್ ಕಲರ್ ಪಿಂಕ್ ಕಲರ್ ಗ್ರೀನ್ ಮತ್ತು ಗೋಲ್ಡ್ ಕಲರ್ ಬಾರ್ಡರ್ ಇದೆ ನಾನು ಅದಕ್ಕೆ ಕುಚ್ಚು ಹಾಕೋಕ್ಕೆ ಗ್ರೀನ್ ಪಿಂಕ್ ಮತ್ತು ಕ್ರೀಮ್ ಕಲರ್ ಯೂಸ್ ಮಾಡ್ತಿದ್ದೀನಿ ಬನ್ನಿ ನೋಡೋಣ ಈ ಕುಚ್ಚು ಹಾಕೋದು ಹೇಗೆ ಅಂತ ಈ ಕುಚ್ಚು ಹಾಕೋಕ್ಕೆ ನಾನು ಈ ಥರ ಚಿಕ್ಕ ಮನಿ ಯೂಸ್ ಮಾಡ್ತಾ ಇದ್ದೀನಿ ಹಾಗೆ ಆರೇಳೆ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ ಇದು ಮಾಡೋದು ಹೇಗೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ ಮೊದಲು ಈ ಥರ ದಾರ ತಗೊಂಡು ಅದಕ್ಕೆ ತುದೀಲಿ ಒಂದು ನಾಟ್ ಹಾಕೊಂಡಿದ್ದೀನಿ ಈಗ ಕ್ರೋಶೆಯಿಂದ ಆಧಾರನ ಎಳ್ಕೊಂಡು ಅಲ್ಲಿ ಲಾಕ್ ಮಾಡ್ಕೊಂಬಿಡಿ ಆಮೇಲೆ ಒಂದು ಚೈನ್ ಹಾಕ್ಕೊಳ್ಳಿ ಆಮೇಲೆ ಒಂದು ಡಬಲ್ ಕ್ರೋಶೆ ಹಾಕ್ಕೊಳ್ಳಿ ಅದಾದಮೇಲೆ ಈಗ ಎರಡು ಚೈನ್ ಹಾಕ್ಕೋಬೇಕು ಒಂದು ಚೈನ್ ಆಯಿತು ಈಗ ಇನ್ನೊಂದು ಚೈನು ಆಮೇಲೆ ಈಗ ಮತ್ತೆ ಒಂದು ಡಬಲ್ ಕ್ರೋಷೆ ಹಾಕೊಳ್ಳಿ ಅದು ಎಷ್ಟಾಗುತ್ತೆ ಅಷ್ಟು ಡಿಸ್ಟೆನ್ಸ್ ಕರೆಕ್ಟಾಗಿ ನೋಡಿಕೊಂಡು ಒಂದು ಡಬಲ್ ಕ್ರೋಶೆ ಹಾಕೊಳ್ಳಿ ತೀರಾ ಹತ್ರಕ್ಕೆ ಹಾಕಿದರೆ ಲೂಸ್ ಆಗುತ್ತೆ ಎಳ್ದು ಹಾಕಿದರೆ ಒಂಥರ ಸುಕ್ಕಂಗೆ ಆಗುತ್ತೆ ಅದಕ್ಕೆ ನೋಡಿಕೊಂಡು ಒಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ ಅದಾದ್ಮೇಲೆ ಈ ಥರ ದಾರನ ಈ ಥರ ಎಳ್ಕೊಂಡು ಅದ್ರ ಒಂದು ಮಣಿ ಹಾಕೋಬೇಕು ಈ ಥರ ದಾರದಲ್ಲಿ ಮಣಿ ಹಾಕೋಬೇಕು ಮಣಿ ಹಾಕೋದಾದ್ಮೇಲೆ ಮತ್ತೆ ಒಂದು ಡಬಲ್ ಕ್ರೋಶೆ ಹಾಕೊಳ್ಳಿ ಥರ ಡಬಲ್ ಕ್ರೋಶೆ ಆದಮೇಲೆ ಮತ್ತೆ ಎರಡು ಚೈನ್ ಹಾಕೊಳ್ಳಿ ಮತ್ತೆ ಅದೇ ಥರನೇ ಕಂಟಿನ್ಯೂ ಮಾಡ್ತಾ ಹೋಗಿ ಎರಡು ಚೈನು ಒಂದು ಸಿಂಗಲ್ ಕ್ರೋಶೆ ಅದಾದಮೇಲೆ ಮಣಿ ಅದೇ ಥರ ಮತ್ತೆ ಒಂದು ಸಿಂಗಲ್ ಕ್ರೋಶೆ ಅದೇ ಥರ ಫುಲ್ ಕಂಟಿನ್ಯೂ ಮಾಡ್ತಾ ಹೋಗಿ ನಿಮ್ದು ಸೀರೆ ಕಂಪ್ಲೀಟ್ ಆಗೋವರೆಗೂ ಇದು ಫಸ್ಟ್ ಸ್ಟೆಪ್ಪು ಇದನ್ನೇ ಫಾಲೋ ಮಾಡಬೇಕು ನೀವು ನೋಡಿ ನಾನೀಗ ನಿಮಗೆ ಇಷ್ಟೇ ಹಾಕೊಂಡು ತೋರಿಸ್ತಾ ಇದ್ದೀನಿ ಫಸ್ಟ್ ರೌಂಡ್ ಕಂಪ್ಲೀಟ್ ಆದ್ಮೇಲೆ ದಾರಾನ ಈ ತರ ಪುಲ್ ಮಾಡ್ಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ ಆಮೇಲೆ ಈಗ ನಾನು ಇದಕ್ಕೆ ನೆಕ್ಸ್ಟ್ ಪಿಂಕ್ ಕಲರ್ ದಾರ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಪಿಂಕ್ ಕಲರ್ ದಾರಾನ ಈ ತರ ಜಾಯಿನ್ ಮಾಡ್ಕೋಬೇಕು ಎರಡಕ್ಕೂ ಸೇರಿ ಮೊದಲು ಒಂದು ನಾಟ್ ಹಾಕೊಳ್ಳಿ ಆಮೇಲೆ ಮತ್ತೊಂದು ನಾಟ್ ಹಾಕಿ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿ ಆಮೇಲೆ ಒಂದು ಸಿಂಗಲ್ ಕ್ರೋಶೆಯಿಂದ ಇದನ್ನ ಲಾಕ್ ಮಾಡ್ಕೊಳ್ಳಿ ಲಾಕ್ ಮಾಡಿ ಆದಮೇಲೆ ಚೈನ್ಸ್ ಹಾಕಿ ನಾಲ್ಕು ಚೈನ್ ಹಾಕಿ ನೆಕ್ಸ್ಟ್ ಆಗುತ್ತೋ ಅಲ್ಲಿಗೆ ಲಾಕ್ ಮಾಡಿ ಅದೆರಡು ಚೈನ್ ಗ್ಯಾಪ್ ಇರುತ್ತಲ್ಲ ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊಳ್ಳಿ ಆಮೇಲೆ ಮತ್ತೆ ಅದೇ ಥರ ನಾಲ್ಕು ಚೈನ್ ಹಾಕ್ಕೊಂಡು ಅದನ್ನು ಎರಡು ಚೈನ್ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಲಾಕ್ ಮಾಡ್ತಾ ಹೋಗಿ ಇದು ಸೆಕೆಂಡ್ ರೌಂಡ್ ಕಂಪ್ಲೀಟಾಗಿ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ ನಮ್ಮದು ಸೆಕೆಂಡ್ ರೌಂಡ್ ಕಂಪ್ಲೀಟ್ ಆಗಿದೆ ನಾನು ಈ ಥರ ಟರ್ನ್ ಮಾಡ್ಕೋತಾ ಇದ್ದೀನಿ ತರ್ಡ್ ರೌಂಡ್ಗೂ ನಾನು ಇದೇ ಕಲರ್ ದಾರನ ಯೂಸ್ ಮಾಡ್ಕೋತೀನಿ ಈ ಥರ ಮತ್ತೆ ಒಂದು ನಾಲ್ಕು ಚೈನ್ ಹಾಕ್ಕೋಬೇಕು ಆಮೇಲೆ ಮತ್ತೆ ಅದನ್ನ ಸಿಂಗಲ್ ಕ್ರೋಶೆಯಿಂದ ಲಾಕ್ ಮಾಡ್ಕೊಳ್ಳಿ ಇದೇ ಥರ ಇನ್ನೊಂದು ಸಲ ಮತ್ತೆ ನಾಲ್ಕು ಚೈನ್ ಹಾಕೋಬೇಕು డు మూరు నాలుగు మేద లక్కుతాయిదీ ಈಗ ನಾನು ಇಲ್ಲಿಂದ ಡಬಲ್ ಕ್ರೋಶ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ ಇದಕ್ಕೆ ಕಂಬ ಅಂತಲೂ ಹೇಳ್ತಾರೆ ಈ ನಾಲ್ಕು ಚೈನ್ ಇದೆಲ್ಲ ಅದ್ರ ಮೇಲೆ ಹತ್ತು ಡಬಲ್ ಕ್ರೋಶ ಹಾಕಿದ್ರೆ ಆರ್ಚ್ ಕ್ರಿಯೇಟ್ ಆಗುತ್ತೆ ಇದೇ ತರ ಹತ್ತು ಕ್ರೋಶ್ ಡಬಲ್ ಕ್ರೋಶ ಹಾಕಿ ಒಂಬತ್ತಾಯ್ತು ಈಗ ಆಗ್ತಾ ಇದ್ದೀನಿ ನೋಡಿ ಈ ತರ ಆರ್ಚ್ ಕಂಪ್ಲೀಟ್ ಆಯ್ತು ಈಗ ನಾನು ಇಲ್ಲಿ ಆರ್ಚ್ನ ಇಲ್ಲಿ ಲಾಕ್ ಮಾಡ್ತಾ ಇದ್ದೀನಿ ಮೇಲೆ ಮತ್ತೆ ಒಂದು ನಾಲ್ಕು ಚೈನ್ ಹಾಕೊಳ್ಳಿ ಮತ್ತೆ ಇಲ್ಲಿಗೆ ಈ ತರ ಲಾಕ್ ಮಾಡ್ಕೋಬೇಕು ಮತ್ತೆ ಅದೇ ತರ ಚೈನ್ ಹಾಕೊಂಡು ಈಗ ಇಲ್ಲಿ ಹಾಕಿದೀವಲ್ವಾ ಇದ್ರ ನೆಕ್ಸ್ಟ್ ಈ ತರ ಲಾಕ್ ಮಾಡ್ಕೊಂಡು ಮತ್ತೆ ಇಲ್ಲಿಂದ ಆರ್ಚ್ ಸ್ಟಾರ್ಟ್ ಈಗ ಸೇಮ್ ಅದೇ ಥರ ಡಬಲ್ ಕೃಷಿ ಕಂಬ ಅಂತ ಹೇಳ್ತೀವಿ ಅದನ್ನ ಹತ್ತಾಕ್ತಾ ಹೋದ್ರೆ ಮತ್ತೊಂದು ಆರ್ಚ್ ಆಗುತ್ತೆ ಇದೇ ಥರ ಆಗ್ತಾ ಹೋಗಿ ನೋಡಿ ಈಗ ಮತ್ತೆ ಹತ್ತು ಹಾಕಿ ಆರ್ಚ್ ಕಂಪ್ಲೀಟ್ ಆಗಿದೆ ಅದನ್ನು ಈ ಥರ ಲಾಕ್ ಮಾಡ್ಕೊತಾ ಇದ್ದೀನಿ ಮತ್ತೆ ಈ ಥರ ಚೈನ್ ಹಾಕ್ಕೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಳಿ ಮತ್ತೆ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ ಮತ್ತೆ ಇಲ್ಲಿ ಆರ್ಚ್ ಬರುತ್ತೆ ನಾನು ಇಲ್ಲಿಗೆ ಸ್ಟಾಪ್ ಮಾಡಿ ನಾನು ನೆಕ್ಸ್ಟ್ ಸ್ಟೆಪ್ನ ಕಂಟಿನ್ಯೂ ಮಾಡ್ತೀನಿ ಯಾಕಂದರೆ ಇದು ಆರ್ಚ್ ಬಂದ ಮೇಲೆ ಅಷ್ಟೇ ಆರ್ಚ್ ಅಷ್ಟೇ ಕಂಪ್ಲೀಟ್ ಆಗೋಕ್ಕೂ ಆಗೋಲ್ಲ ಸೊ ನಾನು ಎಷ್ಟು ಹಾಕ್ಕೊಂಡು ಈಗ ನೆಕ್ಸ್ಟ್ ಹಾಕೋದು ಹೇಗೆ ಅಂತ ನೋಡೋಣ ನೋಡಿ ಈಗ ಈ ಥರ ಕಂಪ್ಲೀಟ್ ಆಗಿದೆ ನಾನು ಈಗ ಎರಡು ಆರ್ಚ್ ಬರೋ ಥರ ನಿಮಗೆ ತೋರಿಸ್ತಾ ಇದ್ದೀನಿ ಈಗ ನಾನು ಮೇಲೆ ಇನ್ನೊಂದು ಸ್ಟೆಪ್ ಬರುತ್ತೆ ಅದಕ್ಕೆ ನಾನು ಮತ್ತೆ ಇದೇ ಗ್ರೀನ್ ಕಲರ್ನ ಯೂಸ್ ಮಾಡ್ತೀನಿ ಅದಕ್ಕೆ ದಾರಾನ ಈ ಥರ ಪುಲ್ ಮಾಡ್ಕೊಳ್ಳಿ ಆಮೇಲೆ ಈ ಥರ ಕಟ್ ಮಾಡಿಕೊಂಡು ಮೊದಲಿಗೆ ಈ ಪಿಂಕ್ ದಾರ ಯಾವ ಥರ ಜಾಯಿನ್ ಮಾಡಿದ್ರಲ್ವಾ ಅದೇ ಥರನೇ ನಾನು ಮತ್ತೆ ಈ ಗ್ರೀನ್ ಕಲರ್ ದಾರ ಜಾಯಿನ್ ಮಾಡ್ಕೊತೀನಿ ಫಸ್ಟ್ ಇಲ್ಗೊಂದು ನಟ್ ಹಾಕೊಂಬಿಡಿ ಅದು ಈಸಿ ಆಗುತ್ತೆ ಆಮೇಲೆ ನೆಕ್ಸ್ಟೂ ಇದು ಆ ಬರೋ ಥರ ಈ ಥರ ಹಿಂಗೆ ನೀಟಾಗಿ ನೋಟ್ ಹಾಕ್ಕೋಬೇಕು ಅದಾದಮೇಲೆ ನಾನು ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಅದನ್ನು ಕಟ್ ಮಾಡ್ತಾ ಇದ್ದೀನಿ ಆಮೇಲೆ ಈಗ ಈ ಥರ ತಿರ್ಗಿಸ್ಕೋಬೇಕು ತಗೊಂಡು ಈಗ ನಾನಿಲ್ಲಿ ಸಲ ಲಾಕ್ ಮಾಡ್ಕೋತೀನಿ ಆಮೇಲೆ ಒಂದು ಮೂರು ಚೈನ್ ಹಾಕೋತೀನಿ ಆಮೇಲೆ ಇಲ್ಲಿಗೆ ಬರುತ್ತೆ ಇಲ್ಲಿಗೆ ನಾನು ಅದನ್ನ ಲಾಕ್ ಮಾಡ್ತೀನಿ ಆಮೇಲೆ ಈ ಆರ್ಚ್ ಮೇಲೆ ಮತ್ತೊಂದು ಆರ್ಚ್ ಬರುತ್ತೆ ಅಂದರೆ ಡಬಲ್ ಕ್ರೋಶಗಳೇ ಹಾಕಿ ಬರುತ್ತೆ ಹಾಕಿ ಸ್ಟಾರ್ಟ್ ಮಾಡೋಣ ಈಗ ಅದಕ್ಕೆ ಈಗ ಮಣಿ ಹಾಕೋಬೇಕು ಮಣಿ ಹಾಕ್ತಾ ಹೋಗ್ತೀನಿ ನಾನು ಈಗ ಬರೋ ಆರ್ಚ್ ಮೇಲೆ ಈ ತರ ಮಣಿ ಹಾಕೊಂಡು ಈ ಥರ ಮಣಿ ಹಾಕಿದ ಮೇಲೆ ಪ್ರತಿಯೊಂದ್ರ ಮೇಲೂ ಈ ಥರ ಡಬಲ್ ಕ್ರೋಶ್ ಹಾಕ್ತಾ ಹೋಗ್ಬೇಕು ಫಸ್ಟ್ ಒನ್ ಆಯ್ತು ಈಗ ಅದೇ ಥರ ಫುಲ್ ಕಂಟಿನ್ಯೂ ಮಾಡಿ ಈಗ ಮತ್ತೆ ಡಬಲ್ ಕ್ರೋಶ್ ಹಾಕಿ ಈ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಈ ಥರ ಮನೆ ಹಾಕ್ತಾ ಡಬಲ್ ಕ್ರೋಶೆ ಹಾಕ್ತಾ ಹೋಗ್ಬೇಕು ನೋಡಿ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಇದೇ ತರ ಹಾಕ್ತಾ ಹೋಗಿ ನೋಡಿ ಈಗ ಈ ತರ ಆರ್ಚ್ ಮುಗ್ದು ಮುಗೀತು ಆಮೇಲೆ ಇದನ್ನ ಈ ಲಾಕ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಮತ್ತೆ ಚೈನ್ ಹಾಕೋಬೇಕು ಒಂದು ಮೂರು ಚೈನ್ ಹಾಕೊಳ್ಳಿ ಆಮೇಲೆ ಈ ಕಡೆಗೆ ಈ ತರ ಲಾಕ್ ಮಾಡಿ ಆಮೇಲೆ ಮತ್ತೆ ಈ ಆರ್ಚ್ ಮೇಲೆ ಮತ್ತೊಂದು ಆರ್ಚ್ ಹಾಕೋಕೆ ಸ್ಟಾರ್ಟ್ ಮಾಡಬೇಕು ಫಸ್ಟ್ ಒನ್ಗೇನು ಮನೆ ಹಾಕೋದೇನು ಬೇಡ ನೆಕ್ಸ್ಟ್ ಒನ್ಗೆ ಅದೇ ಥರ ಮನೆ ಹಾಕ್ತಾ ಈ ಆರ್ಚ್ನೂ ಕಂಪ್ಲೀಟ್ ಮಾಡಿ ಈಗ ನೋಡಿ ಸೆಕೆಂಡ್ ಆರ್ಚ್ನೂ ಕಂಪ್ಲೀಟ್ ಆಗಿದೆ ಅದನ್ನು ಈ ಥರ ಲಾಕ್ ಮಾಡಿ ಆಮೇಲೆ ಮತ್ತೆ ಒಂದು ಮೂರು ಚೈನ್ ಹಾಕ್ಕೊಳ್ಳಿ ಆಮೇಲೆ ಲಾಕ್ ಮಾಡಿ ಆಮೇಲೆ ಮತ್ತೆ ಮೂರು ಚೈನ್ ಹಾಕೊಳ್ಳಿ ಮತ್ತು ಈ ಥರ ಲಾಕ್ ಮಾಡಿ ಆಮೇಲೆ ಈ ಥರ ದಾರನ ಹಿಡಿದು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ ನೋಡಿ ಇದು ಕಂಪ್ಲೀಟ್ ಆಗಿದೆ ಆಮೇಲೆ ಈ ಆರ್ಚ್ ಮಧ್ಯದಲ್ಲಿ ಕುಚ್ಚು ಬರುತ್ತೆ ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಹಾಗೆ ಕಮೆಂಟ್ ಮಾಡಿ ಲೈಕ್ ಮಾಡಿ ಥ್ಯಾಂಕ್ ಯು